ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಒಂದು ಹೈಟೆಕ್ ಮಾದರಿಯ ಸುಸಜ್ಜಿತವಾದಂತಹ ಅಡುಗೆ ಕೋಣೆ ನಿರ್ಮಾಣ ಆಗಿದೆ. ಅದರ ಇನಾಗ್ರೇಷನ್ಗೆ ನಮ್ಮ ಮಾಲೂರಿನ ಬಿ ಇ ಒ ಕೂಡ ಬಂದಿದ್ದಾರೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಈ ಒಂದು ಸು- ಸುಸಜ್ಜಿತವಾದ ಹೈಟೆಕ್ ಅಡುಗೆ ಕೋಣೆ ಇರಬಹುದು ಅಥವಾ ಕರ್ನಾಟಕ ಪಬ್ಲಿಕ್ ಶಾಲೆ ಇರಬಹುದು, ಇದರ ಒಂದು ನಿರ್ಮಾಣಕ್ಕೆ ಸಹಕರಿಸಿದಂತಹ ಓಸಾಟ್ ಸಂಸ್ಥೆ ಬಗ್ಗೆ ಏನ್ ಹೇಳ್ತಾರೆ, ಹಾಗೆ ಇಲ್ಲಿನ ಶಿಕ್ಷಕರ ಒಂದು ಕಾರ್ಯವೈಖರಿಯ ಬಗ್ಗೆ ಏನ್ ಹೇಳ್ತಾರೆ, ಇದರ ಬಗ್ಗೆ ಸ್ವತಃ ಬಿ ಇ ಒ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ, ಸರ್, ಇವತ್ತು ಈ ರೀತಿಯ ದಾನಿಗಳು ಮುಂದೆ ಬಂದು ನಮ್ಮ ಒಂದು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಿದ್ದಾರೆ ಸರ್. ಸೊ ಇದರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಆ, ನಮ್ಮ ಒಂದು ಸರ್ಕಾರಿ ಶಾಲೆಗೆ ಹೊಸ ಕಂಪನಿಯಿಂದ ಅಕ್ಷಯ ಪಾತ್ರ ಯೋಜನೆಯಲ್ಲಿ ಎಲ್ಲ ಇಡೀ ರಾಜ್ಯಕ್ಕೆ ಮಕ್ಕಳಿಗೆ ಉಪಹಾರವನ್ನು ಕೊಡ್ತಾ ಇದ್ರು. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲೂ ಕೂಡ ಇವತ್ತು ಉಪಹಾರದ ವ್ಯವಸ್ಥೆಯನ್ನ ತುಂಬಾ ಹೈಟೆಕ್ ಆಗಿ ಎಲ್ಲ ಮಕ್ಕಳು ಕೂಡ ಅದನ್ನ ಆ, ಬಡಿಸಿ ನಾವು ಊಟ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಸಂಸ್ಥೆಗೆ ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಓಕೆ ಸರ್, ಇವಾಗ ಒಂದು ಸಂಸ್ಥೆ ಬಂದು ಅದನ್ನ ನಿರ್ಮಾಣ ಮಾಡ್ಕೊಡೋದಾಗಿರ್ಬಹುದು, ಅಭಿವೃದ್ಧಿ ಮಾಡೋದಾಗಿರ್ಬಹುದು, ಇದೆಲ್ಲನೂ ಸರ್ ಆಗುತ್ತೆ, ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗುತ್ತೆ.
ಆಗುತ್ತೆ.
ಬಟ್ ಮುಂದಿನ ಮೇಂಟೆನೆನ್ಸ್ ಇದೆಯಲ್ಲ ಸರ್, ಅದು ತೀರಾ ಕಷ್ಟ. ಸೊ ಇಲ್ಲಿನ ಸ್ಕೂಲ್ ಶಿಕ್ಷಕರಾಗಿರಬಹುದು, ಮುಖ್ಯ ಶಿಕ್ಷಕರಾಗಿರಬಹುದು, ವಿದ್ಯಾರ್ಥಿಗಳಾಗಿರಬಹುದು, ಇವರಿಗೆಲ್ಲ ಏನ್ ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಈ ಶಾಲೆಯ ಹೆಡ್ ಮಾಸ್ಟರ್ ಇರ್ತಾರೆ, ಮತ್ತೆ ಅಡಿಗೆಯನ್ನು ನೋಡ್ಕೊಳ್ಳೋಕೆ ಒಬ್ಬರು ಶಿಕ್ಷಕರು ಇರ್ತಾರೆ, ಮತ್ತೆ ಅಡಿಗೆ ಸಹಾಯಕರು ಇರ್ತಾರೆ, ಮತ್ತೆ ಕ್ಲೀನಿಂಗ್ ಮಾಡೋರು ಇರ್ತಾರೆ. ಸೊ ಅವ ಅವರಿಗೆ ಹೇಳೋದಿಷ್ಟೇ, ಪ್ರತಿನಿತ್ಯ ಅವರ ಕೆಲಸವನ್ನ ನೀಟಾಗಿ ಮುಗಿಸಿದ್ರೆ ಆ ಅಡಿಗೆ ಮನೆ ಕೂಡ ನೀಟಾಗಿರ್ತದೆ. ಮತ್ತೆ ಮಕ್ಕಳಿಗೆ ಬಂದಂತ ಮಕ್ಕಳಿಗೆ ಊಟವನ್ನು ಬಡಿಸಿ ನಂತರ ಅದನ್ನು ಸ್ವಚ್ಛಗೊಳಿಸಿ ಪುನಃ ನಾಳೆಗೆ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಒಂದು ವೇಳಾಪಟ್ಟಿಯನ್ನು ನಾವು ಹಾಕಿರ್ತೀವಿ. ನಿಯಮ ಪ್ರಕಾರವಾಗಿ ಅದನ್ನ ಸ್ವಚ್ಛತೆ ಕಾಪಾಡೋದು ಮುಖ್ಯ, ಅದನ್ನ ಬಳಸೋದು ಕೂಡ ಮುಖ್ಯ, ಅದನ್ನ ಉಳಿಸ್ಕೊಳ್ಳೋದು ಕೂಡ ನಮಗೆ ಮುಖ್ಯ ಅಂತ ಕೂಡ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.
ಓಕೆ ಸರ್, ಫೈನಲ್, ಈಗ ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿದ್ರೆ ಪೇರೆಂಟ್ಸ್ ಆಗಿರಬಹುದು ಅಥವಾ ಗೊತ್ತಿರೋರಾಗಿರ್ಬಹುದು, ಸಂಬಂಧಿಕರಾಗಿರ್ಬಹುದು, ಏ ನನ್ನ ಮಗುನ ನಾನು ಗೌರ್ಮೆಂಟ್ ಸ್ಕೂಲ್ ಕಳಿಸ್ತಿದ್ರೆ ಅಂದ್ರೆ ಏ ಗೌರ್ಮೆಂಟ್ ಸ್ಕೂಲಾ ಅಂತ ಮೂಗ್ ಮುರಿತಾರೆ ಸರ್. ಸೊ ಅಂತ ಪೇರೆಂಟ್ಸ್ಗೆ ಇಂಥ ಹೈಟೆಕ್ ಸ್ಪರ್ಶ ಕೊಟ್ಟಿರ್ತಕ್ಕಂಥ ಶಾಲೆ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಆ ಒಂದು ಪೇರೆಂಟ್ಸ್ಗೆ ಏನ್ ಹೇಳಿ ಇಷ್ಟಪಡ್ತೀರಾ ಸರ್ ಗೌರ್ಮೆಂಟ್ ಸ್ಕೂಲ್ಸ್ ಬಗ್ಗೆ?
ಸೊ ಎಲ್ಲ ಪೋಷಕರಿಗೂ ಮನವಿ, ನಮ್ಮ ಸರ್ಕಾರಿ ಶಾಲೆ ಹಿಂದಿನಂತಿಲ್ಲ, ಈಗ ಎಲ್ಲ ಸು- ಸುಸಜ್ಜಿತವಾದಂತಹ ಒಂದು ವ್ಯವಸ್ಥೆಯನ್ನು ಹೊಂದಿದೆ. ಸಿ ಎಸ್ ಆರ್ ಫಂಡ್ಸ್ ಅನ್ನು ಬರ್ತಾ ಇದೆ, ಸರ್ಕಾರದಿಂದ ಕೂಡ ನಾವು ಬಳಸ್ಕೊತಾ ಇದ್ವಿ. ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಾ ಇದ್ವಿ. ಸರ್ಕಾರಿ ಶಾಲೆ ಬಗ್ಗೆ ಯಾವುದೇ ರೀತಿ ಕೇಳೋದು ಬೇಡ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರೆಲ್ಲರೂ ಕೂಡ ನುರಿತ ಪದವೀಧರರಿದ್ದಾರೆ, ಆ ನುರಿತವಾದಂತಹ ಪಾಠ ಮಾಡ್ತಾರೆ, ಗುಣಮಟ್ಟದ ಶಿಕ್ಷಣ ನೀಡ್ತಾರೆ. ಯಾವುದೇ ಅಭ್ಯಂತರಗಳಿದ್ದರೆ, ಯಾವುದೇ ಸಂಕೋಚ ಇಲ್ಲದೆ ನಮ್ಮ ಶಾಲೆಗೆ ಬರ್ಬೋದು.